ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ jnana bharathi ಡಿಜಿಟಲ್ ಮಾಧ್ಯಮ. ನೋಡೋಕೆ ನೂರೆಂಟು ಚಾನಲ್ಗಳಿವೆ, ಹತ್ತರಲ್ಲಿ ಇದೂ ಒಂದು ಅಂತ ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಖಂಡಿತ ನಿಮ್ಮ ಸಮಯವನ್ನ ವ್ಯರ್ಥ ಮಾಡೋದಿಲ್ಲ. ನಾನ್ಸೆನ್ಸ್ ಸುದ್ದಿಗಳನ್ನ ನಾವು ಹಾಕೋದೂ ಇಲ್ಲ. ನೀವು ನಮಗೆ ನೀಡುವ ಸಮಯದಲ್ಲಿ ಹೆಸರೇ ಹೇಳುವಂತೆ ಜ್ಞಾನವನ್ನು ನೀಡ್ತೇವೆ. ಮಕ್ಕಳು, ಮಹಿಳೆಯರು, ವಯಸ್ಸಾದವರು ಎಲ್ಲರೂ ಯಾವುದೇ ಮುಜುಗರ ಇಲ್ಲದೆ ನಮ್ಮ ವಿಡಿಯೋಗಳನ್ನು ನೋಡಬಹುದು. ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. Danger fifteen to twenty danger, twenty to thirty soldier, thirty to forty hunter, ಫೋರ್ಟಿಗೆ ನೀ ಬೆಗ್ಗರ್, ಫಿಫ್ಟಿಗೆ ಮೇಲ್ ಪಂಚರ್. ಇವತ್ತಿನ ಪರಿಸ್ಥಿತಿ ಹೀಗೆ ಆಗಿದೆ. ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಕೇಳಿದ್ರೆ ನೂರು ವರ್ಷ ಬಾಳು ಅಂತ ಆಶೀರ್ವಾದ ಮಾಡ್ತಿದ್ರು. ಆದರೆ ಇವತ್ತು ನೂರು ಬೇಡ, ಅರವತ್ತೆಪ್ಪತ್ತು ವಯಸ್ಸಿಗೆ ನೆಮ್ಮದಿಯಾಗಿ ಹೋಗ್ಬಿಟ್ರೆ ಸಾಕು ಅನ್ನೋ ಹಾಗಾಗಿದೆ. ಆದರೆ ಅಚ್ಚರಿಯ ವಿಷಯ ಏನಂದ್ರೆ, ಕಲಿಯುಗದಲ್ಲೂ ಕೂಡ ನೂರ ಇಪ್ಪತ್ತರಿಂದ ನೂರ ಐವತ್ತು ವರ್ಷ ಬದುಕಿರುವಂತಹ ಮಹಾ ತಪಸ್ವಿಗಳಿದ್ದಾರೆ. ಅಂತಹದ್ದೇ ಒಬ್ಬ ಸನ್ಯಾಸಿ ನೂರ ನಲವತ್ನಾಲ್ಕು ವರ್ಷ ವಯಸ್ಸಿನಲ್ಲೂ ಮಹಾಕುಂಭಮೇಳಕ್ಕೆ ಬಂದು ಅದೇ ಮಹಾಕುಂಭಮೇಳದಲ್ಲಿ ಸ್ವ ಇಚ್ಛೆಯಂತೆಯೇ ತಮ್ಮ ಪ್ರಾಣವನ್ನ ತ್ಯಜಿಸಿದ್ದಾರೆ ಅನ್ನೋದು ನಂಬಲೇಬೇಕಾದ ಸತ್ಯ. ಕುಂಭಮೇಳದಲ್ಲಿ ನೂರ ನಲವತ್ನಾಲ್ಕು ವರ್ಷದ ಸಂತರೊಬ್ಬರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಿದೆ. ಮಹಾಕುಂಭಮೇಳದಲ್ಲಿ ಅವರು ಸಮಾಧಿಯಾಗ್ತಿರೋ ಹದಿನೈದು ಸೆಕೆಂಡ್ಗಳ ವಿಡಿಯೋ ಅಚ್ಚರಿಗೆ ಕಾರಣ ಆಗಿದೆ. ವೀಕ್ಷಕರೇ, ನಾವು ಚಿರಂಜೀವಿಗಳ ಕಥೆಯನ್ನ ಕೇಳಿದ್ದೇವೆ, ಅದನ್ನ ನಂಬಿದ್ದೇವೆ. ಹಿಂದೂ ಪುರಾಣಗಳಲ್ಲಿ ಏಳು ಜನ ಚಿರಂಜೀವಿಗಳ ಉಲ್ಲೇಖವಿದೆ. parashuram, ವಿಭೀಷಣ, vedavyas, ಬಲಿಚಕ್ರವರ್ತಿ, ashwatham, ಕೃಪಾಚಾರ್ಯ ಮತ್ತು ಹನುಮಂತ. ಏಳು ಜನ ಕಲಿಯುಗದ ಅಂತ್ಯದವರೆಗೂ ಬದುಕುವ ವರ ಪಡೆದಿದ್ದಾರೆ. ಹಾಗಾಗಿ ಈ ಏಳು ಜನ ಚಿರಂಜೀವಿಗಳು ಇಂದಿಗೂ ಬದುಕಿದ್ದಾರೆ ಅನ್ನೋದು ನಮ್ಮ ಬಲವಾದ ನಂಬಿಕೆ. ಮಹಾಭಾರತದಲ್ಲಿ ಭೀಷ್ಮರ ವಯಸ್ಸು ನೂರ ಹದಿನೆಂಟಾಗಿತ್ತಂತೆ ಹಾಗೂ ಶ್ರೀಕೃಷ್ಣ ಸಾಯೋವಾಗ ನೂರ ಹತ್ತೊಂಬತ್ತು ವರ್ಷ ಆಗಿತ್ತು ಅನ್ನೋದನ್ನ ನಾವು ಕೇಳಿದ್ದೇವೆ. ಆದರೆ ಈ ಆಧುನಿಕ ಯುಗಕ್ಕೆ ಇವೆಲ್ಲ ಕಾಲ್ಪನಿಕ ಕಥೆ ಅನ್ನಿಸ್ಬಿಡುತ್ತೆ. ನೂರ ಹತ್ತು ನೂರ ಇಪ್ಪತ್ತು ವರ್ಷಗಳ ಕಾಲ ಬದುಕೋದಕ್ಕೆ ಸಾಧ್ಯವಿದೆಯಾ ಅನ್ನೋ ಲಾಜಿಕ್ ಮಾತಾಡ್ತಾರೆ. ಆದರೆ ಎಲ್ಲರ ಊಹೆಗೂ ಮೀರಿ ಬದುಕುತ್ತಿರುವಂತಹ ಶತಾಯುಷಿಗಳು ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಆದರೆ ಅವ್ರು ಯಾರಿಗೂ ತಮ್ಮ ನಿಖರವಾದ ವಯಸ್ಸು ಗೊತ್ತಿರೋದಿಲ್ಲ. ಹೀಗಾಗಿ ಯಾವ ಗಿನ್ನಿಸ್ ಪುಸ್ತಕದಲ್ಲೂ ಕೂಡ ಅವರ ಹೆಸರು ಕಾಣೋದಿಲ್ಲ.
ವೃಂದಾವನದಲ್ಲಿ ಜೀವಂತವಾಗಿರುವ hanuman das baba. jhansi rani lakshmi bhai ಬ್ರಿಟಿಷರ ವಿರುದ್ಧ ಹೋರಾಡಿದಾಗ ಇವರ ವಯಸ್ಸು ಹನ್ನೆರಡಾಗಿತ್ತಂತೆ. ಅಂದ್ರೆ jhansi rani lakshmi bhai ಅವರು ಬ್ರಿಟಿಷರ ವಿರುದ್ಧ ಹೋರಾಡಿದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಆಗ ಇವರಿಗೆ ಹನ್ನೆರಡು ವರ್ಷ. ಅಂದ್ರೆ ಇವರು ಹುಟ್ಟಿದ್ದು ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಅಂದಂಗಾಯ್ತು. ಅಲ್ಲಿಗೆ ಇವರ ವಯಸ್ಸು ಬರೋಬ್ಬರಿ ನೂರ ಎಪ್ಪತ್ತು. ಇನ್ನು ಕೃಷ್ಣ ಭಕ್ತನಾಗಿ ಮಥುರಾ ಬಳಿ ಇರೋ ಆಶ್ರಮದಲ್ಲಿ ವಾಸವಾಗಿದ್ದಾರೆ. ಇಂತಹ ಸಾಕಷ್ಟು ದೀರ್ಘಾಯುಷಿಗಳು ಭಾರತದಲ್ಲಿದ್ದಾರೆ. ಮಹಾಕುಂಭಮೇಳದಲ್ಲೂ ಕಾಣಿಸ್ಕೊಂಡಿದ್ದಾರೆ. ಮಹಾಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡೋಕೆ ಅಂತ ಬಂದಿದ್ದ ಸ್ವಾಮಿ ಶಿವಾನಂದ ಅವರ ವಯಸ್ಸು ನೂರ ಇಪ್ಪತ್ತೆಂಟು. ಇವರು ಕಳೆದ ನೂರು ವರ್ಷಗಳಿಂದ ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಅಮೃತ ಸ್ನಾನವನ್ನ ಮಾಡ್ತಿದ್ದಾರೆ. ಶಿವಾನಂದ ಸರಸ್ವತಿಗಳು ಕಾಶಿಘಾಟ್ನಲ್ಲಿ ಯೋಗ ಗುರುಗಳಾಗಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ. shivanand saraswathi ಅವರು ಪ್ರಾಪಂಚಿಕ ಜೀವನದ ಬಗ್ಗೆ ಯಾವತ್ತೂ ಕೂಡ ತಲೆ ಕೆಡಿಸಿಕೊಳ್ಳಲಿಲ್ಲ. ಯಾರಿಂದಲೂ ಇದುವರೆಗೂ ಕೂಡ ಒಂದು ದಾನವನ್ನ ತೆಗೆದುಕೊಂಡಿಲ್ಲ. ಕಳೆದ ನಲವತ್ತೇಳು ವರ್ಷಗಳಿಂದ ಇವರು ಹಣವನ್ನ ಮುಟ್ಟಲೇ ಇಲ್ಲ ಅಂತ ಅವರ ಶಿಷ್ಯ ಹೇಳ್ತಾರೆ. shivanand saraswathi ಅವರು ಈಗಲೂ ಕೂಡ ಬೆಳಿಗ್ಗೆ ಮೂರು ಗಂಟೆಗೆದ್ದು ಸ್ನಾನ ಮಾಡಿ ಒಂದು ತಾಸು ಯೋಗವನ್ನು ಮಾಡ್ತಾರೆ. ಉಪ್ಪು, ಖಾರ, ಸಕ್ಕರೆ ಯಾವುದನ್ನು ಕೂಡ ಮುಟ್ಟೋದಿಲ್ಲ. ಬೇಯಿಸಿದ ಆಹಾರವನ್ನಷ್ಟೇ ಸೇವನೆ ಮಾಡೋದು. ಹೀಗೆ ಸಾಕಷ್ಟು ಶತಾಯುಷಿಗಳು ಈ ಪುಣ್ಯ ಭೂಮಿಯಲ್ಲಿದ್ದಾರೆ. himalaya ದಲ್ಲೋ, ಕಾಡುಮೇಡಿನಲ್ಲೋ, ಗುಹೆಗಳಲ್ಲೋ ಅಥವಾ ಆಶ್ರಮದಲ್ಲೋ ಜೀವಿಸ್ತಾ ಇದ್ದಾರೆ. ಆದರೆ ಅವರು ಯಾರ ಹೆಸರು ಕೂಡ ಗಿನ್ನಿಸ್ ಪುಸ್ತಕದಲ್ಲಿ ಕಾಣಸಿಗೋದಿಲ್ಲ. ಅವರಲ್ಲಿ ಒಂದು ವಿಶೇಷವಾದ ಶಕ್ತಿ ಇರುತ್ತೆ. ಅದಕ್ಕೆ ಅವರ ದೀರ್ಘ ತಪಸ್ಸು ಮತ್ತು ಭಕ್ತಿಯೇ ಕಾರಣ. ಈಗಲೂ ಈ ನೂರ ನಲವತ್ನಾಲ್ಕು ವರ್ಷದ ಸಂತರು ಮಹಾಕುಂಭಕ್ಕೆ ಬಂದು ಇಲ್ಲಿ ಪ್ರಾಣವನ್ನು ಬಿಡ್ತಾರೆ ಅಂದರೆ ಅದಕ್ಕೆ ಅವರ ಪುಣ್ಯವೇ ಕಾರಣ. ವೀಕ್ಷಕರೇ, ನಾವು ಕೊಟ್ಟಂತಹ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ನಮ್ಮ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ನಮಸ್ಕಾರ.